ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಮಧ್ಯಾಹ್ನದ ಮೇಲೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದಿಟ್ಟು ಗುರುವಾರ. ಇವತ್ತಿನ ಲಾಗನ್ನು ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅಕ್ಕ ಮಕ್ಕಳು ಮೂವರಿಗೂ ಸ್ಲಿಪ್ಪರ್ ತೊಗೊಂಬಂದಿದ್ಲು, ನೋಡಿ ಯಾವ ಥರ ಇದೆ ಅಂತೇಳಿ. ಇದು ಹರ್ಷಗೆ, ಮತ್ತು ಇಲ್ಲಿ ಕಾಣಿಸ್ತಿದೆಯಲ್ವ ಇದು ಗಗನ್ಗೆ, ಮತ್ತು ಇದು ಒಂದು ಜೊತೆ ರಾಯುಗೆ ನೋಡ್ತಿರ್ಬೋದು. ಇದು ಲಾಸ್ಟ್ ಇದೆಯಲ್ಲ, ಇದೇ ಸ್ಲಿಪ್ಪರ್ ಎಷ್ಟು ಕ್ಯೂಟಾಗೈತೆ ನೋಡಿರಿ. ನನಗೆ ಈ ಮೂರು ಜೊತೆಯಲ್ಲಂದರೆ ಇದು ಚಾಕ್ಲೇಟ್ ಕಲರ್ ಸ್ಲಿಪ್ಪರ್ ತುಂಬಾ ಇಷ್ಟ ಆಯ್ತು ನೋಡಿ. ಇದು ಹಂಡ್ರೆಡ್ ರುಪೀಸು. ದೊಡ್ಡ ವರ್ಷನೂ ಏನಿದಾವಲ್ಲ ಅವು ಒನ್ ಫಿಫ್ಟಿ. ಇವು ಎಷ್ಟು ಗೊತ್ತಿಲ್ಲ, ರೇಟ್ ಕೇಳಿಲ್ಲ ನಾನು, ಮೊನ್ನೆ ತೊಗೊಂಬಂದಳಕ್ಕ. ಅದಾದಮೇಲೆ ಮತ್ತೆ ನಾನು ಸಂಜೆ ಟೈಮಲ್ಲಿ ಲಾಗನ್ನು ಕಂಟಿನ್ಯೂ ಮಾಡಿದೆ. ಇವತ್ತು ಗುರುವಾರ ಅಂತ ಹೇಳಿದ್ನಲ್ವ, ಹಾಗಾಗಿ ನಾನು ಮತ್ತು ಆಂಟಿ ಸಂತಿಗೆ ಹೋಗಿ ಬಂದ್ರಾಯ್ತು ಅಂತೇಳಿ ಹೋಗ್ತಾಯಿದ್ದೀವಿ. ನಾನೇ ಬಂದಿದ್ದೆ ಆಂಟಿ ಮನೆಗೆ, ಹೋಗಿ ಬರೋಣ ಬಾ ಆಂಟಿ ಅಂತೇಳಿ. ಪ್ರತಿ ಸರಿನೂ ತಂಗಿ ಮಾಡ್ಕೊಂಬರ್ತಿದ್ಲು, ಮತ್ತು ಆಂಟಿ ಮನೆಗಾದರೆ ಕಾಕರ್ ಮಾಡ್ಕೊಂಬರ್ತಿದ್ರು. ಇವತ್ತು ಕಾಕರ್ ಇರಲಿಲ್ಲ, ಹಾಗಾಗಿ ನಾನು ಒಬ್ಬಾಕಿ ಬಾ ಆಂಟಿ ಅಂತೇಳಿ ಕರ್ಕೊಂಬರಕ್ಕಂತ ಹೋಗಿದ್ದೆ. ಅವರು ಬಂದರು, ರೆಡಿಯಾಗಿ ಬಂದರು. ಇವಾಗ ನೋಡಿ ತೊಗೋತಾ ಇದ್ದೀವಿ. ನಾನು ಆಂಟಿ ಇಬ್ಬರು ಜೊತೆಗೆ ಹೋದರೆ ಅವರೊಬ್ಬರನ್ನೇ ಆರಿಸಿ ಹಾಕ್ಬಿಡ್ತಾರೆ. ನಮ್ಮ ಮನೇಲಾದರೆ ಪೂರ್ತಿ ಇಲ್ಲೇನು ಸಂತೆ ಸ್ಟಾರ್ಟ್ ಆಗುತ್ತವಲ್ವ ರೋಡಿಂದ, ಇಲ್ಲಿಂದ ಮುಗಿಯೋವರೆಗೂ ಹೋಗಿ ಬರ್ತೀವಿ. ಒಟ್ಟು ತಗೊಲಿ ಬಿಡಲಿ ಅಲ್ಲಿ ತನಕ ಹೋಗಿ ಬರ್ತೀವಿ. ನಮ್ಮ ಅಂಟಿ ಹಂಗಿಲ್ರಿ, ಒಂದು ಅಂಗಡಿ ತೊಗೊಂಡ್ರು ಫುಲ್ ಎಲ್ಲನೂ ಅಲ್ಲೇ ತೊಗೊಂಡು ತುದಿಗೆ ಎಲ್ಲ ಸಾಮಾನೆಲ್ಲ ತೊಗೊಂಡು ಕಾಯಿಪಲ್ಯ ಎಲ್ಲ ತೊಗೊಂಡು ಮನೆ ಕಡೆಗೆ ಬರ್ತಾರೆ. ಅದನ್ನೇ ಮಾತಾಡ್ತಿದ್ರು ಅವರು. ನಾವಾದರೆ ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಅಂತೇಳಿ ತೊಗೋತಾ ಹಂಗೆ ಸಂತೆ ಎಲ್ಲಿಟ್ಟಿರ್ತಾರೋ ಅಲ್ಲಿ ಮುಗಿಯೋವರೆಗೂ ಹೋಗಿ ಬರ್ತೀವಿ ನೋಡಿ.
ಯೂಟ್ಯೂಬ್ಗೆ ಹಾಕ್ತಾಳಪ್ಪ ಈಗ. ಅದಕ್ಕ ಕೇಳಕತ್ತ.
ನಿಂದು ಅಷ್ಟ ಮಾಡಕ್ ಕುಂತೀನಿ ಅಣ್ಣಂದು ಒಂದು ಸ್ವಲ್ಪ ಸ್ವಲ್ಪ.
ಅರ್ಧ ಕೆಜಿ ಅಲ್ಲ, ಅರ್ಧ ಓಸು ಪಲ್ಪಲ್ಯ ತಗೊಂಡಾರ ಇವ್ರು ಸಾಲಿಗೆ ಮಾಡಾಕ.
ಇಲ್ಲ ಯಾಕೆ ಮಜಾವಕ
ಅರ್ಧ ಕೆಜ
ಇನ್ನೊಂದು ಕ್ಯಾರೆಟ್ ಕೊಡು ಮಜಾ.
ಅದು ಹೆಂಗೈತಿ
ಇನ್ನ ಹಾಕು. ಆಯ್ತು.
ಸುಮ್ಮನೆ ಇದು ಆಗಿದೆ.
ಇಲ್ಲ ಇಲ್ಲ.
ಇನ್ನ
ಇಪ್ಪತ್ತು ರೂಪಾಯಿ ಅಡ್ಡಿಲ್ಲ, ಹಾಕು ಮೂವತ್ತು ರೂಪಾಯಿ.
ಚೀಲ ಇಲ್ಲನ? ಅದನ್ನ ಹಾಕ್ಯಾನ ಚೀಲ.
ನಾವು ಬಂದೀನಿ ಇಲ್ಲಪ್ಪ, ಆಯ್ತು.
ಮ್ಯಾಲೆ ಹಾಕಲ್ಲ ಎಮ್ಮ? ಏ, ನನ್ನ ಮನೆ ನಾನು ಒಬ್ಬಾಕೆ ತಿನ್ನಾಕಿ. ನಾವ್ ಬೇಕಿದ್ವಿ ಅಮ್ಮ ತಿನ್ನಾಕಿ. ಅಲ್ಲಲ್ಲೇ ಬಿಡಲ್ಲ, ಈ ಸೋಸ್ ಮಾಡ್ಬಿಡ್ತ ಆತ.
ಮ್ಯಾಲೆ ಹಾಕಬೇ.
ಐತೇನಿಲ್ಲ ಅಜ್ಜಿ, ಕೊಡ್ಲೆ ಅಲ್ಲ.
ಅಲ್ಲವ ಬೇಡ, ಬೀಗ್ರು ಸಂತಿ ಮಾಡ್ರಿ.
ತಗೋ ಆಂಟಿ ಅಂತ.
ಅದ ಸಿಂಡಿಕೇಟ್ ಬಿಟ್ಟು ನಮ್ಮ ಹೋಗಂತಂದು ಸೂಟ್ ಹಾಕಿ ನನ್ನ ಮೊಮ್ಮಕ್ಳು ಎಂತ ಬೆರಕೆ ಅದಾರ.
ಹ್ಮ್ ಹಾ ಪ್ಲಾನ್ ಮಾಡ್ಯಾಳ. ಇದು ನಾಲ್ಕು.
ನೋಡಿ ಫ್ರೆಂಡ್ಸ್, ಇವಾಗ ಸಂತೆ ಮಾಡ್ಕೊಂಡು ಬಂದ್ವಿ. ಅಂಟಿನೂ ತಮ್ಮ ಮನೆಗೆ ಹೋದರು. ಹೋಗಿದ್ದಾದ್ಮೇಲೆ ಮತ್ತೆ ನಾನು ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಸೆಕೆಂಡ್ ಪ್ರೆಗ್ನೆನ್ಸಿ ಅಂದರೆ ರಾಯು ಪ್ರೆಗ್ನೆನ್ಸಿಯಲ್ಲಿ ಹೇರ್ಸು ತುಂಬಾ ಗ್ರೋತ್ ಆಗಿತ್ತು. ಬಟ್ ಆಫ್ಟರ್ ಡೆಲಿವರಿ ಹಾಗೆ ಹೇರ್ ಫಾಲ್ ಕೂಡ ಆಯಿತು. ಅಂದರೆ ಬಾಣಂತನದಲ್ಲಿ ನಮ್ಮ ಅಂಟಿ ಹೇಳ್ತಿದ್ರು ಎಷ್ಟು ಗ್ರೋತ್ ಆಗಿದೆ ನೋಡು ಅಂತೇಳಿ. ಅದನ್ನೇ ಇವಾಗ ಕೊಟ್ಟು ಒಂದು ಅಂದಾಜು ಹಾಕಿ ನೀವು, ನಾನು ಸಾಮಾನು ತೋರಿಸ್ತೀನಿ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತೇಳಿ, ಎಷ್ಟು ಉದುರಿರ್ಬೋದು ಅಂತೇಳಿ ಒಂದು ಅಂದಾಜು ಹಾಕಿ ನೋಡೋಣ. ನೋಡಿ, ಇದು ಒಂದು ತೊಗೊಂಡಿದ್ದೀನಿ, ಒಂದು ಬಕೆಟು, ಆಮೇಲೆ ಇದು ಒಂದು ಪುಟ್ಟಿ ತೊಗೊಂಡಿದ್ದೀನಿ. ಅದಾದ ನಂತರ ಇವೆರಡು ಫುಲ್ಲು ದೊಡ್ಡ ಪುಟ್ಟಿ ತೊಗೊಂಡಿದ್ದೀನಿ. ನೋಡ್ತಿರ್ಬೋದು ಹೇರ್ಸು ನಿಜವಾಗ್ಲೂ ತುಂಬ ಹೇರ್ ಫಾಲ್ ಆಗಿತ್ತು. ನಾನು ವೀಡಿಯೋ ಮಾಡಿ ತೋರಿಸೋಣ ಅಂದ್ಕೊಂಡೆ, ಬಟ್ ಅಷ್ಟೊಂದು ಸರಿ ಎಲ್ಲ ಬೇಡ ಬಿಡು ಅಂತೇಳಿ ನಾನು ತೋರಿಸ್ಲಿಲ್ಲ. ಇವತ್ತು ಮಾರಕ್ಕೆ ಬಂದಿದ್ದರು, ಅಲ್ಲಿ ಸಂತಿಗೆ ಹೋಗಬೇಕು ಅಂತೇಳಿ ಗುಡಿ ಹತ್ರ ಬಿಟ್ಟು ಬಂದಿದ್ನಲ್ವ ಮಕ್ಕಳನ್ನ, ಅವ್ರನ್ನ ಕರ್ಕೊಂಡು ಕುಂತಿದ್ಲಂತೆ ತಂಗಿ. ಇವರು ಅಲ್ಲೇ ಹೋಗ್ತಿದ್ರಂತ, ನಮ್ಮ ಮನೆಗೆ ಬರ್ರಿ ಅಂತೇಳಿ ಕರ್ಕೊಂಡು ಬಂದಿದ್ಲು. ನೋಡಿ, ಇವು ನಾಲ್ಕು ತೊಗೊಂಡಿದ್ದೀನಿ. ಇಷ್ಟು ಹೇರ್ ಫಾಲ್ ಆಗಿದ್ದು ನೋಡಿ ನನಗಂತೂ. ನೋಡಿ ಫ್ರೆಂಡ್ಸು, ನಾವು ಈ ಕಡೆ ಸಂತೆ ಮಾಡೋಕೆ ಹೋಗಿದ್ವಲ್ಲ, ಆವಾಗಲೇ ಮಾಮರು ಒಂದೆರಡು ಲುಂಗಿ ತೊಗೊಂಬಂದಿದ್ರು ಡೈಲಿ ಯೂಸ್ ಮಾಡೋಕ್ಕಂತೇಳಿ. ಇವಾಗ ಇವೆರಡಕ್ಕೂ ಮುಂದೆ ದುಂಡು ಕಟ್ಟಬೇಕು. ಅಕ್ಕಗೆ ಹೇಳ್ತೀನಿ ಬಂದ ತಕ್ಷಣವೇ. ಅಂದರೆ ಮುಂಚೆ ಡರ್ಬಿ ಮಿಷಿನ್ ಇತ್ತಲ್ವ, ಅದರಲ್ಲಿ ನಾನು ಪಿಕೋ ಫಾಲು ಆಮೇಲೆ ಇದನ್ನು ಹಾಕ್ತಿದ್ದೆ, ದುಂಡೆಲ್ಲ ಕಟ್ಟೋದು ಮಾಡ್ತಿದ್ದೆ. ಬಟ್ ಇವಾಗ ಜಾಕ್ ಮಷಿನ್ ತಂದಮೇಲೆ ನನಗೆ ಅಷ್ಟೊಂದು ಅಡ್ಜಸ್ಟ್ ಆಗ್ತಿಲ್ಲ. ಇನ್ನೂ ಬರ್ತಾ ಬರ್ತಾ ಟ್ರೈ ಮಾಡಬೇಕು, ಆವಾಗಲೇ ಬರೋದು. ಸ್ವಲ್ಪ ಸ್ಪೀಡ್ ಇದೆ ಜಾಕ್ ಮಷಿನ್ನು, ಹಾಗಾಗಿ ನೋಡಿ ಈ ಕಡೆ ಇಟ್ಕೊಂಡಿದ್ದೀನಲ್ವ, ಇದನ್ನು ತೊಗೊಂಬಂದು ಆಲ್ರೆಡಿ ಒಂದು ಎರಡು ತಿಂಗಳಾಯಿತು, ಇಲ್ಲೇ ಶಾಪಲ್ಲೇ ಐತಿ. ಇನ್ನೂ ಅದಕ್ಕೆ ದುಂಡೂ ಕಟ್ಟಿಲ್ಲ, ಏನಿಲ್ಲ. ಮಾಮಾರು ಅದನ್ನೇ ಹೇಳ್ತಿದ್ರು, ಅದನ್ನ ಹೆಂಗೆ ಮಾಡಿರಿ ಇವನ್ನ ಹಂಗೆ ಇಟ್ಬಿಟ್ರಿ ಅಂತೇಳಿ. ಇವತ್ತು ಏನಿದ್ರು ಮಾಡಬೇಕು ಇವನ್ನ. ಅಂದರೆ ಎರಡು ಮಾತ್ರ ಇದ್ದವು ಲುಂಗಿ ಮನೇಲಿ, ಹಾಗಾಗಿ ಒಂದು ನಾಲ್ಕಾದರೆ ಡೈಲಿ ಉಟ್ಕೊಳಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಮುಂದೆ ದುಂಡು ಕಟ್ಟಿ ಮನೆಗೆ ಒಯ್ಬೇಕು ಹೋಗ್ಬೇಕಾದ್ರೆ. ಅದಾದ ನಂತರ ನೋಡಿ, ಮೊನ್ನೆ ನಾನು ಕುಷ್ಟಿಗೆ ಹೋಗಿದ್ದೆ, ವ್ಯಾಕ್ಸ್ ಖಾಲಿಯಾಗಿತ್ತು, ಹಾಗಾಗಿ ತರಬೇಕು ಅಂತೇಳಿ ಹೋಗಿದ್ದೆ. ಇದು ಬಂದ್ಬಿಟ್ಟು ಅಲೋವೆರಾ ವ್ಯಾಕ್ಸು. ಇದು ದೊಡ್ಡ ಬಾಕ್ಸೇ ತೊಗೊಂಬಂದಿದ್ದೆ. ಅಂದರೆ ಕೇಳಿದಾಗ ಮಾತ್ರ ತೊಗೊಂಬರ್ತೀನಿ, ಇಲ್ಲಿ ಅಷ್ಟೊಂದು ವ್ಯಾಕ್ಸ್ ಏನು ಮಾಡಿಸ್ಕೊಳ್ಳಲ್ಲ ಕಸ್ಟಮರು. ಹಾಗಾಗಿ ಈ ಬಾಕ್ಸ್ ತೊಗೊಂಬಂದಿದ್ದೆ ನಾನು ಫಸ್ಟು. ಚೆನ್ನಾಗಿದೆ. ನಾನು ಯಾವಾಗಲೂ ಹನಿ ವ್ಯಾಕ್ಸೇ ತೊಗೊಂಬರ್ತಿದ್ದೆ. ಅವರು ಶಾಪ್ನವರು ಇಲ್ಲ ಮೇಡಮ್ ಇದು ಚೆನ್ನಾಗಿ ಬರುತ್ತಾ ತೊಗೊಳ್ರಿ ಅಂತ ಅಂದರು. ಹಾಗಾಗಿ ನಾನು ಈ ಬಾಕ್ಸ್ನ ತೊಗೊಂಬಂದಿದ್ದೆ.
ಬಟ್ ಇದೇನಪ್ಪ ಅಂದರೆ ಹಾಟ್ ವ್ಯಾಕ್ಸ್ ನಾನು ತೊಗೊಂಬಂದಿರೋದು. ಇದನ್ನೆಲ್ಲ ಮೆಲ್ಟ್ ಮಾಡೋದಕ್ಕೆ, ಹೀಟ್ ಆಗೋದಕ್ಕೆ ಹಾಕಿ ನೆಕ್ಸ್ಟ್ ಕಸ್ಟಮರ್ ಬಂದಾಗೇ ನಾನು ಟ್ರೈ ಮಾಡಿದೆ ಇದನ್ನು. ಪ್ರತಿ ಸರಿ ಏನಪ್ಪ ಅಂದರೆ ನಾನು ಅಥವಾ ತಂಗಿ ಯೂಸ್ ಮಾಡಿ ಆಮೇಲೆ ನೋಡ್ತಾ ಇದ್ವಿ. ಬಟ್ ಆವತ್ತು ಹುಡುಗರ ಸಂಬಂಧ ನಮಗೆ ಟೆಸ್ಟ್ ಮಾಡೋಕ್ಕೂ ಆಗಿರಲಿಲ್ಲ. ಹಾಗಾಗಿ ಡೈರೆಕ್ಟ್ ಏನು ಕಸ್ಟಮರ್ ಬಂದ್ರಲ್ವ, ಅವತ್ತೇ ನಾನು ಇದನ್ನು ಹೀಟಿಗೆ ಹಾಕಿ ಟ್ರೈ ಮಾಡಿದೆ. ಬಟ್ ಹೇರ್ಸೇ ರಿಮ್ ರಿಮೂವ್ ಆಗಲಿಲ್ಲ. ತುಂಬಾ ಬೇಜಾರಾಯಿತು. ನೋಡಿದರೆ ರೇಟ್ ಬಂದುಬಿಟ್ಟು ತ್ರೀ ಫಿಫ್ಟಿ ಇತ್ತು. ಹಾಗಾಗಿ ಅದಾದ ನಂತರ ನೆಕ್ಸ್ಟು ಅವ್ರಿಗೆ ನಾನು ಜಾಸ್ತಿ ಏನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ನೋಡಿ, ಬೇಡ ಇದು ಸರಿ ಇಲ್ಲ ಬಿಡಿರಿ, ನಾನು ನಿನ್ನೇನೋ ತೊಗೊಂಬಂದಿದ್ದೀನಿ ಅಂತ ಹೇಳಿದೆ. ಅದಾದ ನಂತರ ಇದು ಆಲೋವೆರಾ ವ್ಯಾಕ್ಸೆ ಹನಿ ಬ್ರ್ಯಾಂಡ್ದು ನೋಡಿ. ನಾನು ಸುಮ್ಮನೆ ದೊಡ್ಡ ಬಾಕ್ಸ್ ತೊಗೊಂಡು ಯಾಕೆ ವೇಸ್ಟ್ ಮಾಡೋದು, ಇದನ್ನೊಂದು ಸರಿ ಟ್ರೈ ಮಾಡೋಣ ಅಂತೇಳಿ ಸಣ್ಣ ಬಾಕ್ಸೇ ತೊಗೊಂಬಂದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ರಿಮೂವ್ ಆಯಿತು ಗೊತ್ತಾ ಹೇರ್ಸು. ತುಂಬಾ ಹಾಗೆ ಡೆಡ್ ಸ್ಕಿನ್ ಕೂಡ ಹಾಗೆ ರಿಮೂವ್ ಆಗ್ತಾಯಿತ್ತು. ಕ್ಲೀನ್ ಅಂದರೆ ಹ್ಯಾಂಡ್ಸಿಗೆ ನಾನು ವ್ಯಾಕ್ಸ್ ಮಾಡಿದ್ದು ತುಂಬಾ ಚೆನ್ನಾಗಾಗಿತ್ತು. ಇದು ನಾನು ಹೆಂಗಿದೇನೋ ಏನೋ ಸುಮ್ಮನೆ ದೊಡ್ಡ ಬಾಕ್ಸ್ ತೊಗೊಂಡು ವೇಸ್ಟ್ ಮಾಡೋದು ಬೇಡ ಅನ್ನೋದಕ್ಕೋಸ್ಕರ ಸಣ್ಣ ಬಾಕ್ಸ್ ತೊಗೊಂಬಂದಿದ್ದೆ. ಇದು ನಿಜ ಚೆನ್ನಾಗಿ ಬಂತು. ಬಟ್ ಅದು ದೊಡ್ಡ ಬಾಕ್ಸಲ್ಲಿ ಏನಿದೆ ಅಲ್ವಾ, ಅದು ಚೆನ್ನಾಗೇ ಬರಲಿಲ್ಲ. ಇದು ಜಸ್ಟ್ ಸೆವೆಂಟಿ ರುಪೀಸ್ ಅಷ್ಟೇ, ಚೆನ್ನಾಗಿ ಬಂದಿತ್ತು. ಇದಾದಮೇಲೆ ನೋಡಿ, ನಾನು ಸಂತೆಗೆ ಹೋಗಬೇಕಾದ್ರೆ ಮಕ್ಕಳನ್ನ ಗುಡಿ ಹತ್ರ ಬಿಟ್ಟು ಬಂದಿದ್ದೆ ಅಂತ ಹೇಳಿದ್ನಲ್ವ, ಹಾಗಾಗಿ ಅಲ್ಲಿಂದ ಬಂದಿದ್ದಾದಮೇಲೆ ಅಂಗಡಿ ಕಸ ಎಲ್ಲ ಗುಡಿಸಿದೆ, ಮತ್ತು ಹೊರಗಡೆಲ್ದು ಕಸ ಎಲ್ಲ ಗುಡಿಸಿ ನೀರು ಹಾಕಿದೆ. ಇವಾಗ ಅವ್ರನ್ನ ಹೋಗಿ ಕರ್ಕೊಂಬರೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಆಲ್ರೆಡಿ ಸಂಜೆ ಟೈಮ್ ಆಗಿತ್ತು. ಇವತ್ತು ಗುರುವಾರ ಅಂತ ಹೇಳಿದ್ನಲ್ವ, ಪಾರ್ಲರ್ ಕಸ್ಟಮರ್ಸೂ ಇದ್ದರು. ಅವ್ರನ್ನೆಲ್ಲ ಅದೆಲ್ಲ ಆಗಿ ಮುಗಿಸಿದ್ದಾದಮೇಲೆ ಇವಾಗ ಹೋಗ್ತಾಯಿದ್ದೀನಿ. ಇಲ್ಲಿ ನೋಡಿ, ಇವೇನು ಮೇಲ್ಗಡೆ ಇಟ್ಟಿದ್ದೀನಲ್ವ ಬ್ಲೌಸು, ಇದೇನು ಸ್ಟಿಚ್ ಮಾಡೋದಿಲ್ಲ, ಡಿಸೈನ್ ಹಾಕಿರೋದು. ಇವಾಗ ಬರ್ತೀನಿ ಅಂತ ಹೇಳಿದ್ದಾರೆ ಕಸ್ಟಮರು, ಹಾಗಾಗಿ ಕೊಡಬೇಕು ಅನ್ನೋದಕ್ಕೋಸ್ಕರ ಅಲ್ಲೇ ಮೇಲೇ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ಕೆ ಜಿ ಮಾವಿನ ಹಣ್ಣು ಮಾರಕ್ಕೆ ಬಂದಿದ್ದರು, ಹಾಗಾಗಿ ಒಂದು ಕೆ ಜಿ ತೊಗೊಂಡಿದ್ದೀನಿ. ಐವತ್ತು ರೂಪಾಯಿ ಒಂದು ಕೆ ಜಿ. ಬನ್ನಿ ಇವಾಗ ಅವ್ರನ್ನ ಹೋಗಿ ಕರ್ಕೊಂಬರೋಣ. ನೋಡಿ ಆರಾಮ್ ಕೂತ್ಬಿಟ್ಟಿದ್ದಾರೆ ನೋಡ್ರಿ ನನ್ನ ಮಕ್ಕಳಿಬ್ರು. ಹರ್ಷನು ಸ್ಕೂಲಿಂದ ಬಂದಿದ್ದ, ಅವನು ಅಲ್ಲೇ ಆಟ ಆಡ್ತಿದ್ದ. ನಾನು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುಂತ್ಕೊಂಡು ಅದಾದಮೇಲೆ ಅಂಗಡಿ ಕಡೆಗೆ ಬಂದೆ. ಇಲ್ಲಿ ವೀರಪ್ಪಜ್ಜನ ಗುಡಿ ಮುಂದೆ ದೊಡ್ಡ ಜ ಅಂಗಳ ಐತೆ ಅಂತ ಹೇಳಿದ್ನಲ್ವ, ಹುಡುಗರು ಜಾಸ್ತಿನೇ ಬಂದಿರ್ತವು ಸ್ಕೂಲ್ ಬಿಟ್ಟಿದ್ದಾದಮೇಲೆ. ನೋಡ್ತಿರ್ಬೋದು ಇಲ್ಲೇ ಆಟ ಆಡ್ತಿದ್ದಾರೆ. ಆಮೇಲೆ ನಾನು ಮೂವರನ್ನೂ ಕರ್ಕೊಂಡು ಶಾಪ್ ಕಡೆಗೆ ಬಂದೆ. ಬರಬೇಕಾದ್ರೆ ಹಾಗೆ ಒಂದು ವೀಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ಗಗನಿಗೊಂದು ಸ್ವಲ್ಪ ಇನ್ಫೆಕ್ಷನ್ ಥರ ಆಗಿಬಿಟ್ಟಿದೆ ಕೈಗೆಲ್ಲನೂ, ಹಾಗಾಗಿ ಅವನನ್ನು ತೋರಿಸ್ಕೊಂಬರ್ಬೇಕಿತ್ತು ಹಾಸ್ಪಿಟ್ಲಿಗೆ. ಹಾಗಾಗಿ ಫಸ್ಟು ಸಂತೆಗೆ ಹೋಗಿ ಬಂದ್ಬಿಡೋಣ, ಬಂದಿದ್ದಾದಮೇಲೆ ಹೋಗೋಣ ಅಂತೇಳಿ ಹೋ ಕರ್ಕೊಂಡು ಬಂದೆ ಇವಾಗ ಅವರನ್ನು.
ಆಲ್ರೆಡಿ ಸಂಜೆ ಆಗಿತ್ತು ಅಂತ ಹೇಳಿದ್ನಲ್ವ, ಮಾಮರೂ ಹೊಲದಿಂದ ಬಂದಿದ್ದರು. ಇವಾಗ ಅಲ್ಲಿ ಆಟ ಆಡಿ ಬಂದಿದ್ರಲ್ಲ, ಹಾಗಾಗಿ ಅವ್ರದ್ದು ಕೈ ಕಾಲು ಮುಖ ಎಲ್ಲನೂ ತೊಳಿತಿದ್ರು. ನಾನು ಏನೋ ಇವಾಗ ಹೊಸ ಹೊಸ್ದಾಗಿ ಪುಟ್ಟಿ ತೊಗೊಂಡಿದ್ದೀನಿ ಅಂದ್ನಲ್ವ, ಅದನ್ನು ಹಿಡ್ಕೊಂಡು ಇವಾಗ ನೋಡಿ ಹರ್ಷ ಆಟ ಆಡಕತ್ತಾನ. ಇವತ್ತು ಕೊಟ್ಟೋಗಿರ್ತಕ್ಕಂಥ ಬಟ್ಟೆಗಳು ಸ್ಟಿಚ್ ಮಾಡೋದಕ್ಕೆ ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೀನಲ್ವ, ಅವರು ಕವರ್ ತೊಗೊಂಬಂದಿದ್ರು. ಬಟ್ ಇವತ್ತು ನಮ್ಮೂರು ಸಂತೆ ಅಲ್ವಾ, ಹಾಗಾಗಿ ಸಂತೆಗೆ ಬೇಕಕ್ಕ, ನೀವು ಎದ್ರಾಗಾದರೂ ಹಾಕಿ ಅಂತೇಳಿ ನೋಡಿ ಅಲ್ಲಿ ಮೇಲ್ಗಡೆ ಇಟ್ಟಿದ್ದಾರಲ್ವ, ಅದಷ್ಟು ಇವತ್ತು ಕೊಟ್ಟೋಗಿರೋದು. ಹಾಗಾಗಿ ಹುಡುಗರೆಲ್ಲ ಮನೆಗೆ ಹೋದ್ಮೇಲೆ ಅವನ್ನೆಲ್ಲ ಸಪ್ರೇಟ್ ಮಾಡಿ ಇಡಬೇಕು ಇವಾಗ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.